yatnal ಉಚ್ಚಾಟನೆ ಬಳಿಕ ರೆಬಲ್ಸ್ ಮೊದಲ ಸಭೆ ಇದು. yatnal ಅವರನ್ನ ಪಕ್ಷಕ್ಕೆ ವಾಪಸ್ ತರುವ ಬಗ್ಗೆ ಚರ್ಚೆ ಕೂಡ ನಡೆಸಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ರೆಬಲ್ಸ್ ಮೀಟಿಂಗ್ ನ ಇನ್ಸೈಡ್ ಮಾಹಿತಿ ಕೂಡ ಲಭ್ಯ ಆಗಿದೆ. 3 ಗಂಟೆಗಳ ಕಾಲ ಸುದೀರ್ಘ ಚರ್ಚೆ ನಡೆಸಿದ್ದಾರೆ ರೆಬಲ್ಸ್ ನಾಯಕರು. ಯುಗಾದಿ ಹಬ್ಬದ ಬಳಿಕ ಹೈಕಮಾಂಡ್ ಕದ ತಟ್ಟಲು ನಿರ್ಧಾರವನ್ನು ಮಾಡಿದ್ದಾರೆ. ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸಿ, ಅಮಾನತು ಆದೇಶ ಪರಿಶೀಲಿಸಿ ಪಕ್ಷಕ್ಕೆ ವಾಪಸ್ ಕರೆದುಕೊಳ್ಳಲು ವರಿಷ್ಠರ ಮೊರೆಗೆ ಈಗ ನಿರ್ಧಾರವನ್ನು ಮಾಡಿದ್ದಾರೆ. ಹಿಂದುತ್ವ ಮತ್ತೆ ಕಾರ್ಯಕರ್ತರ ಬೆಂಬಲವನ್ನ ಗಮನದಲ್ಲಿಟ್ಟುಕೊಂಡು ಪಕ್ಷಕ್ಕೆ ಮತ್ತೆ ಸೇರಿಸಿಕೊಳ್ಳುವಂತೆ ಈಗ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. yatnal ಅವರಿಗೆ ಬುದ್ಧಿವಾದ ಹೇಳಿದ್ದಾರೆ ಟೀಮ್ನವರು. ಪದೇ ಪದೇ ಯಡಿಯೂರಪ್ಪ ಹಾಗೆ ಬಿವೈ ವಿಜಯೇಂದ್ರ ವಿರುದ್ಧ ಮಾತನಾಡದಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ರೆಬಲ್ಸ್ನ ಟೀಮ್. ಬಹಿರಂಗ ಹೇಳಿಕೆ ಕೊಡಬೇಡಿ ಅಂದ್ರೂ ಕೂಡ ನೀವು ಕೊಟ್ರಿ, ಅದೇ ನಿಮ್ದು ತಪ್ಪಾಗಿರುವಂತದ್ದು, ಇದೇ ಉಚ್ಚಾಟನೆಗೆ ಕಾರಣವಾಗಿದೆ. ನಮ್ಮ ಸಲಹೆ ಬಳಿಕವೂ ಕೂಡ ನೀವು ಮಾತನಾಡಿದ್ರಿ, ಹೈಕಮಾಂಡ್ ಸೂಚನೆ ಬಳಿಕವೂ ಕೂಡ ಪಕ್ಷದೊಳಗಿನ ವಿಚಾರ ಬಹಿರಂಗ ಹೇಳಿಕೆಯನ್ನು ಕೊಡಬಾರ್ದಾಗಿತ್ತು ನೀವು, ಆದ್ರೆ ಕೊಟ್ಬಿಟ್ರಿ. ಅದು ವಿರೋಧ ಪಕ್ಷದವರಿಗೆ ಆಹಾರ ಆಯಿತು, ಅಷ್ಟಕ್ಕೆ ಇಷ್ಟೆಲ್ಲ ಕಾರಣ ಆಯ್ತು. ಮಾತನಾಡಿಯ ಸಮಸ್ಯೆಯನ್ನ ಮಾಡ್ಕೊಂಡಿದ್ರಿ ನೀವು, ನೀವು ಸುಮ್ಮನೆ ಇರಬೇಕಾಗಿತ್ತು, ಯಾಕೆ ಮಾತಾಡೋಕ್ ಹೋದ್ರಿ? ಇನ್ನು ಮುಂದೆ ಸರಿಪಡಿಸುವಂತ ಕೆಲಸ ಮಾಡೋಣ ಅಂತ ಸಲಹೆಯನ್ನ ನೀಡಿದ್ದಾರೆ ಅರವಿಂದ ಲಿಂಬಾವಳಿ ಅವರು. ನೋಡಿ, ಈಗ ರೆಬಲ್ಸ್ ನಾಯಕರ ಪ್ರಥಮ ಮೀಟಿಂಗ್ ಇದು. ಅಂದ್ರೆ ಈಗ yatnal ಅವರನ್ನ ಉಚ್ಚಾಟನೆ ಮಾಡಿದ ನಂತರ ಒಂದು ಸಭೆಯನ್ನ ಕರೆಯಲಾಯಿತು ರೆಬಲ್ಸ್ ನಾಯಕರು. ಆ ರೆಬಲ್ಸ್ ನಾಯಕರ ಮೀಟಿಂಗ್ ನ ಇನ್ಸೈಡ್ ಡೀಟೇಲ್ಸ್. yatnal ಉಚ್ಚಾಟನೆ ಬಳಿಕ ರೆಬಲ್ಸ್ ಮೊದಲ ಸಭೆ ಇದು. yatnal ಅವರನ್ನ ಪಕ್ಷಕ್ಕೆ ವಾಪಸ್ ತರುವ ಬಗ್ಗೆ ಚರ್ಚೆ ಕೂಡ ನಡೆಸಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ರೆಬಲ್ಸ್ ಮೀಟಿಂಗ್ ನ ಇನ್ಸೈಡ್ ಮಾಹಿತಿ ಕೂಡ ಲಭ್ಯ ಆಗಿದೆ. 3 ಗಂಟೆಗಳ ಕಾಲ ಸುದೀರ್ಘ ಚರ್ಚೆ ನಡೆಸಿದ್ದಾರೆ ರೆಬಲ್ಸ್ ನಾಯಕರು. ಯುಗಾದಿ ಹಬ್ಬದ ಬಳಿಕ ಹೈಕಮಾಂಡ್ ಕದ ತಟ್ಟಲು ನಿರ್ಧಾರವನ್ನು ಮಾಡಿದ್ದಾರೆ. ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸಿ, ಅಮಾನತು ಆದೇಶ ಪರಿಶೀಲಿಸಿ ಪಕ್ಷಕ್ಕೆ ವಾಪಸ್ ಕರೆದುಕೊಳ್ಳಲು ವರಿಷ್ಠರ ಮೊರೆಗೆ ಈಗ ನಿರ್ಧಾರವನ್ನು ಮಾಡಿದ್ದಾರೆ. ಹಿಂದುತ್ವ ಮತ್ತೆ ಕಾರ್ಯಕರ್ತರ ಬೆಂಬಲವನ್ನ ಗಮನದಲ್ಲಿಟ್ಟುಕೊಂಡು ಪಕ್ಷಕ್ಕೆ ಮತ್ತೆ ಸೇರಿಸಿಕೊಳ್ಳುವಂತೆ ಈಗ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. yatnal ಅವರಿಗೆ ಬುದ್ಧಿವಾದ ಹೇಳಿದ್ದಾರೆ ಟೀಮ್ನವರು. ಪದೇ ಪದೇ ಯಡಿಯೂರಪ್ಪ ಹಾಗೆ ಬಿವೈ ವಿಜಯೇಂದ್ರ ವಿರುದ್ಧ ಮಾತನಾಡದಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ರೆಬಲ್ಸ್ನ ಟೀಮ್. ಬಹಿರಂಗ ಹೇಳಿಕೆ ಕೊಡಬೇಡಿ ಅಂದ್ರೂ ಕೂಡ ನೀವು ಕೊಟ್ರಿ, ಅದೇ ನಿಮ್ದು ತಪ್ಪಾಗಿರುವಂತದ್ದು, ಇದೇ ಉಚ್ಚಾಟನೆಗೆ ಕಾರಣವಾಗಿದೆ. ನಮ್ಮ ಸಲಹೆ ಬಳಿಕವೂ ಕೂಡ ನೀವು ಮಾತನಾಡಿದ್ರಿ, ಹೈಕಮಾಂಡ್ ಸೂಚನೆ ಬಳಿಕವೂ ಕೂಡ ಪಕ್ಷದೊಳಗಿನ ವಿಚಾರ ಬಹಿರಂಗ ಹೇಳಿಕೆಯನ್ನು ಕೊಡಬಾರ್ದಾಗಿತ್ತು ನೀವು, ಆದ್ರೆ ಕೊಟ್ಬಿಟ್ರಿ. ಅದು ವಿರೋಧ ಪಕ್ಷದವರಿಗೆ ಆಹಾರ ಆಯಿತು, ಅಷ್ಟಕ್ಕೆ ಇಷ್ಟೆಲ್ಲ ಕಾರಣ ಆಯ್ತು. ಮಾತನಾಡಿಯ ಸಮಸ್ಯೆಯನ್ನ ಮಾಡ್ಕೊಂಡಿದ್ರಿ ನೀವು, ನೀವು ಸುಮ್ಮನೆ ಇರಬೇಕಾಗಿತ್ತು, ಯಾಕೆ ಮಾತಾಡೋಕ್ ಹೋದ್ರಿ? ಇನ್ನು ಮುಂದೆ ಸರಿಪಡಿಸುವಂತ ಕೆಲಸ ಮಾಡೋಣ ಅಂತ ಸಲಹೆಯನ್ನ ನೀಡಿದ್ದಾರೆ ಅರವಿಂದ ಲಿಂಬಾವಳಿ ಅವರು. ನೋಡಿ, ಈಗ ರೆಬಲ್ಸ್ ನಾಯಕರ ಪ್ರಥಮ ಮೀಟಿಂಗ್ ಇದು. ಅಂದ್ರೆ ಈಗ yatnal ಅವರನ್ನ ಉಚ್ಚಾಟನೆ ಮಾಡಿದ ನಂತರ ಒಂದು ಸಭೆಯನ್ನ ಕರೆಯಲಾಯಿತು ರೆಬಲ್ಸ್ ನಾಯಕರು. ಆ ರೆಬಲ್ಸ್ ನಾಯಕರ ಮೀಟಿಂಗ್ ನ ಇನ್ಸೈಡ್ ಡೀಟೇಲ್ಸ್.
yatnal ಉಚ್ಚಾಟನೆ ಬಳಿಕ ರೆಬಲ್ಸ್ ಮೊದಲ ಸಭೆ ಇದು. yatnal ಅವರನ್ನ ಪಕ್ಷಕ್ಕೆ ವಾಪಸ್ ತರುವ ಬಗ್ಗೆ ಚರ್ಚೆ ಕೂಡ ನಡೆಸಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ರೆಬಲ್ಸ್ ಮೀಟಿಂಗ್ ನ ಇನ್ಸೈಡ್ ಮಾಹಿತಿ ಕೂಡ ಲಭ್ಯ ಆಗಿದೆ. 3 ಗಂಟೆಗಳ ಕಾಲ ಸುದೀರ್ಘ ಚರ್ಚೆ ನಡೆಸಿದ್ದಾರೆ ರೆಬಲ್ಸ್ ನಾಯಕರು. ಯುಗಾದಿ ಹಬ್ಬದ ಬಳಿಕ ಹೈಕಮಾಂಡ್ ಕದ ತಟ್ಟಲು ನಿರ್ಧಾರವನ್ನು ಮಾಡಿದ್ದಾರೆ. ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸಿ, ಅಮಾನತು ಆದೇಶ ಪರಿಶೀಲಿಸಿ ಪಕ್ಷಕ್ಕೆ ವಾಪಸ್ ಕರೆದುಕೊಳ್ಳಲು ವರಿಷ್ಠರ ಮೊರೆಗೆ ಈಗ ನಿರ್ಧಾರವನ್ನು ಮಾಡಿದ್ದಾರೆ. ಹಿಂದುತ್ವ ಮತ್ತೆ ಕಾರ್ಯಕರ್ತರ ಬೆಂಬಲವನ್ನ ಗಮನದಲ್ಲಿಟ್ಟುಕೊಂಡು ಪಕ್ಷಕ್ಕೆ ಮತ್ತೆ ಸೇರಿಸಿಕೊಳ್ಳುವಂತೆ ಈಗ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. yatnal ಅವರಿಗೆ ಬುದ್ಧಿವಾದ ಹೇಳಿದ್ದಾರೆ ಟೀಮ್ನವರು. ಪದೇ ಪದೇ ಯಡಿಯೂರಪ್ಪ ಹಾಗೆ ಬಿವೈ ವಿಜಯೇಂದ್ರ ವಿರುದ್ಧ ಮಾತನಾಡದಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ರೆಬಲ್ಸ್ನ ಟೀಮ್. ಬಹಿರಂಗ ಹೇಳಿಕೆ ಕೊಡಬೇಡಿ ಅಂದ್ರೂ ಕೂಡ ನೀವು ಕೊಟ್ರಿ, ಅದೇ ನಿಮ್ದು ತಪ್ಪಾಗಿರುವಂತದ್ದು, ಇದೇ ಉಚ್ಚಾಟನೆಗೆ ಕಾರಣವಾಗಿದೆ. ನಮ್ಮ ಸಲಹೆ ಬಳಿಕವೂ ಕೂಡ ನೀವು ಮಾತನಾಡಿದ್ರಿ, ಹೈಕಮಾಂಡ್ ಸೂಚನೆ ಬಳಿಕವೂ ಕೂಡ ಪಕ್ಷದೊಳಗಿನ ವಿಚಾರ ಬಹಿರಂಗ ಹೇಳಿಕೆಯನ್ನು ಕೊಡಬಾರ್ದಾಗಿತ್ತು ನೀವು, ಆದ್ರೆ ಕೊಟ್ಬಿಟ್ರಿ. ಅದು ವಿರೋಧ ಪಕ್ಷದವರಿಗೆ ಆಹಾರ ಆಯಿತು, ಅಷ್ಟಕ್ಕೆ ಇಷ್ಟೆಲ್ಲ ಕಾರಣ ಆಯ್ತು. ಮಾತನಾಡಿಯ ಸಮಸ್ಯೆಯನ್ನ ಮಾಡ್ಕೊಂಡಿದ್ರಿ ನೀವು, ನೀವು ಸುಮ್ಮನೆ ಇರಬೇಕಾಗಿತ್ತು, ಯಾಕೆ ಮಾತಾಡೋಕ್ ಹೋದ್ರಿ? ಇನ್ನು ಮುಂದೆ ಸರಿಪಡಿಸುವಂತ ಕೆಲಸ ಮಾಡೋಣ ಅಂತ ಸಲಹೆಯನ್ನ ನೀಡಿದ್ದಾರೆ ಅರವಿಂದ ಲಿಂಬಾವಳಿ ಅವರು. ನೋಡಿ, ಈಗ ರೆಬಲ್ಸ್ ನಾಯಕರ ಪ್ರಥಮ ಮೀಟಿಂಗ್ ಇದು. ಅಂದ್ರೆ ಈಗ yatnal ಅವರನ್ನ ಉಚ್ಚಾಟನೆ ಮಾಡಿದ ನಂತರ ಒಂದು ಸಭೆಯನ್ನ ಕರೆಯಲಾಯಿತು ರೆಬಲ್ಸ್ ನಾಯಕರು. ಆ ರೆಬಲ್ಸ್ ನಾಯಕರ ಮೀಟಿಂಗ್ ನ ಇನ್ಸೈಡ್ ಡೀಟೇಲ್ಸ್. yatnal ಉಚ್ಚಾಟನೆ ಬಳಿಕ ರೆಬಲ್ಸ್ ಮೊದಲ ಸಭೆ ಇದು. yatnal ಅವರನ್ನ ಪಕ್ಷಕ್ಕೆ ವಾಪಸ್ ತರುವ ಬಗ್ಗೆ ಚರ್ಚೆ ಕೂಡ ನಡೆಸಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ರೆಬಲ್ಸ್ ಮೀಟಿಂಗ್ ನ ಇನ್ಸೈಡ್ ಮಾಹಿತಿ ಕೂಡ ಲಭ್ಯ ಆಗಿದೆ. 3 ಗಂಟೆಗಳ ಕಾಲ ಸುದೀರ್ಘ ಚರ್ಚೆ ನಡೆಸಿದ್ದಾರೆ ರೆಬಲ್ಸ್ ನಾಯಕರು. ಯುಗಾದಿ ಹಬ್ಬದ ಬಳಿಕ ಹೈಕಮಾಂಡ್ ಕದ ತಟ್ಟಲು ನಿರ್ಧಾರವನ್ನು ಮಾಡಿದ್ದಾರೆ. ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸಿ, ಅಮಾನತು ಆದೇಶ ಪರಿಶೀಲಿಸಿ ಪಕ್ಷಕ್ಕೆ ವಾಪಸ್ ಕರೆದುಕೊಳ್ಳಲು ವರಿಷ್ಠರ ಮೊರೆಗೆ ಈಗ ನಿರ್ಧಾರವನ್ನು ಮಾಡಿದ್ದಾರೆ. ಹಿಂದುತ್ವ ಮತ್ತೆ ಕಾರ್ಯಕರ್ತರ ಬೆಂಬಲವನ್ನ ಗಮನದಲ್ಲಿಟ್ಟುಕೊಂಡು ಪಕ್ಷಕ್ಕೆ ಮತ್ತೆ ಸೇರಿಸಿಕೊಳ್ಳುವಂತೆ ಈಗ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. yatnal ಅವರಿಗೆ ಬುದ್ಧಿವಾದ ಹೇಳಿದ್ದಾರೆ ಟೀಮ್ನವರು. ಪದೇ ಪದೇ ಯಡಿಯೂರಪ್ಪ ಹಾಗೆ ಬಿವೈ ವಿಜಯೇಂದ್ರ ವಿರುದ್ಧ ಮಾತನಾಡದಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ರೆಬಲ್ಸ್ನ ಟೀಮ್. ಬಹಿರಂಗ ಹೇಳಿಕೆ ಕೊಡಬೇಡಿ ಅಂದ್ರೂ ಕೂಡ ನೀವು ಕೊಟ್ರಿ, ಅದೇ ನಿಮ್ದು ತಪ್ಪಾಗಿರುವಂತದ್ದು, ಇದೇ ಉಚ್ಚಾಟನೆಗೆ ಕಾರಣವಾಗಿದೆ. ನಮ್ಮ ಸಲಹೆ ಬಳಿಕವೂ ಕೂಡ ನೀವು ಮಾತನಾಡಿದ್ರಿ, ಹೈಕಮಾಂಡ್ ಸೂಚನೆ ಬಳಿಕವೂ ಕೂಡ ಪಕ್ಷದೊಳಗಿನ ವಿಚಾರ ಬಹಿರಂಗ ಹೇಳಿಕೆಯನ್ನು ಕೊಡಬಾರ್ದಾಗಿತ್ತು ನೀವು, ಆದ್ರೆ ಕೊಟ್ಬಿಟ್ರಿ. ಅದು ವಿರೋಧ ಪಕ್ಷದವರಿಗೆ ಆಹಾರ ಆಯಿತು, ಅಷ್ಟಕ್ಕೆ ಇಷ್ಟೆಲ್ಲ ಕಾರಣ ಆಯ್ತು. ಮಾತನಾಡಿಯ ಸಮಸ್ಯೆಯನ್ನ ಮಾಡ್ಕೊಂಡಿದ್ರಿ ನೀವು, ನೀವು ಸುಮ್ಮನೆ ಇರಬೇಕಾಗಿತ್ತು, ಯಾಕೆ ಮಾತಾಡೋಕ್ ಹೋದ್ರಿ? ಇನ್ನು ಮುಂದೆ ಸರಿಪಡಿಸುವಂತ ಕೆಲಸ ಮಾಡೋಣ ಅಂತ ಸಲಹೆಯನ್ನ ನೀಡಿದ್ದಾರೆ ಅರವಿಂದ ಲಿಂಬಾವಳಿ ಅವರು. ನೋಡಿ, ಈಗ ರೆಬಲ್ಸ್ ನಾಯಕರ ಪ್ರಥಮ ಮೀಟಿಂಗ್ ಇದು. ಅಂದ್ರೆ ಈಗ yatnal ಅವರನ್ನ ಉಚ್ಚಾಟನೆ ಮಾಡಿದ ನಂತರ ಒಂದು ಸಭೆಯನ್ನ ಕರೆಯಲಾಯಿತು ರೆಬಲ್ಸ್ ನಾಯಕರು. ಆ ರೆಬಲ್ಸ್ ನಾಯಕರ ಮೀಟಿಂಗ್ ನ ಇನ್ಸೈಡ್ ಡೀಟೇಲ್ಸ್.
yatnal ಉಚ್ಚಾಟನೆ ಬಳಿಕ ರೆಬಲ್ಸ್ ಮೊದಲ ಸಭೆ ಇದು. yatnal ಅವರನ್ನ ಪಕ್ಷಕ್ಕೆ ವಾಪಸ್ ತರುವ ಬಗ್ಗೆ ಚರ್ಚೆ ಕೂಡ ನಡೆಸಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ರೆಬಲ್ಸ್ ಮೀಟಿಂಗ್ ನ ಇನ್ಸೈಡ್ ಮಾಹಿತಿ ಕೂಡ ಲಭ್ಯ ಆಗಿದೆ. 3 ಗಂಟೆಗಳ ಕಾಲ ಸುದೀರ್ಘ ಚರ್ಚೆ ನಡೆಸಿದ್ದಾರೆ ರೆಬಲ್ಸ್ ನಾಯಕರು. ಯುಗಾದಿ ಹಬ್ಬದ ಬಳಿಕ ಹೈಕಮಾಂಡ್ ಕದ ತಟ್ಟಲು ನಿರ್ಧಾರವನ್ನು ಮಾಡಿದ್ದಾರೆ. ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸಿ, ಅಮಾನತು ಆದೇಶ ಪರಿಶೀಲಿಸಿ ಪಕ್ಷಕ್ಕೆ ವಾಪಸ್ ಕರೆದುಕೊಳ್ಳಲು ವರಿಷ್ಠರ ಮೊರೆಗೆ ಈಗ ನಿರ್ಧಾರವನ್ನು ಮಾಡಿದ್ದಾರೆ. ಹಿಂದುತ್ವ ಮತ್ತೆ ಕಾರ್ಯಕರ್ತರ ಬೆಂಬಲವನ್ನ ಗಮನದಲ್ಲಿಟ್ಟುಕೊಂಡು ಪಕ್ಷಕ್ಕೆ ಮತ್ತೆ ಸೇರಿಸಿಕೊಳ್ಳುವಂತೆ ಈಗ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. yatnal ಅವರಿಗೆ ಬುದ್ಧಿವಾದ ಹೇಳಿದ್ದಾರೆ ಟೀಮ್ನವರು. ಪದೇ ಪದೇ ಯಡಿಯೂರಪ್ಪ ಹಾಗೆ ಬಿವೈ ವಿಜಯೇಂದ್ರ ವಿರುದ್ಧ ಮಾತನಾಡದಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ರೆಬಲ್ಸ್ ನ ಟೀಮ್.
ಸಿದ್ದೇಶ್ವರ ಎಲ್ಲ ಇದ್ದಾರೆ.
ಬಹಿರಂಗ ಹೇಳಿಕೆ ಕೊಡಬೇಡಿ ಅಂದ್ರೂ ಕೂಡ ನೀವು ಕೊಟ್ರಿ, ಅದೇ ನಿಮ್ದು ತಪ್ಪಾಗಿರುವಂತದ್ದು, ಇದೇ ಉಚ್ಚಾಟನೆಗೆ ಕಾರಣವಾಗಿದೆ. ನಮ್ಮ ಸಲಹೆ ಬಳಿಕವೂ ಕೂಡ ನೀವು ಮಾತನಾಡಿದ್ರಿ, ಹೈಕಮಾಂಡ್ ಸೂಚನೆ ಬಳಿಕವೂ ಕೂಡ ಪಕ್ಷದೊಳಗಿನ ವಿಚಾರ ಬಹಿರಂಗ ಹೇಳಿಕೆಯನ್ನು ಕೊಡಬಾರ್ದಾಗಿತ್ತು ನೀವು, ಆದ್ರೆ ಕೊಟ್ಬಿಟ್ರಿ. ಅದು ವಿರೋಧ ಪಕ್ಷದವರಿಗೆ ಆಹಾರ ಆಯಿತು, ಅಷ್ಟಕ್ಕೆ ಇಷ್ಟೆಲ್ಲ ಕಾರಣ ಆಯ್ತು.
ಸಿದ್ದೇಶ್ವರ ಎಲ್ಲ ಇದ್ದಾರೆ.
ಮಾತನಾಡಿಯ ಸಮಸ್ಯೆಯನ್ನ ಮಾಡ್ಕೊಂಡಿದ್ರಿ ನೀವು, ನೀವು ಸುಮ್ಮನೆ ಇರಬೇಕಾಗಿತ್ತು, ಯಾಕೆ ಮಾತಾಡೋಕ್ ಹೋದ್ರಿ? ಇನ್ನು ಮುಂದೆ ಸರಿಪಡಿಸುವಂತ ಕೆಲಸ ಮಾಡೋಣ ಅಂತ ಸಲಹೆಯನ್ನ ನೀಡಿದ್ದಾರೆ ಅರವಿಂದ ಲಿಂಬಾವಳಿ ಅವರು. ನೋಡಿ, ಈಗ ರೆಬಲ್ಸ್ ನಾಯಕರ ಪ್ರಥಮ ಮೀಟಿಂಗ್ ಇದು. ಅಂದ್ರೆ ಈಗ yatnal ಅವರನ್ನ ಉಚ್ಚಾಟನೆ ಮಾಡಿದ ನಂತರ ಒಂದು ಸಭೆಯನ್ನ ಕರೆಯಲಾಯಿತು ರೆಬಲ್ಸ್ ನಾಯಕರು.
ಸಿದ್ದೇಶ್ವರ ಎಲ್ಲ ಇದ್ದಾರೆ.
ಆ ರೆಬಲ್ಸ್ ನಾಯಕರ ಮೀಟಿಂಗ್ ನ ಇನ್ಸೈಡ್ ಡೀಟೇಲ್ಸ್ ಇದು.